ಮೊದಲು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮಂಡ್ಯದ ಸುಧೀರ್ ಕುಮಾರ್ ಅವರು ಮಾತನಾಡ್ತಾ ಭಾಳಷ್ಟು ನಮ್ಮ ಜಿಲ್ಲೆಯವ್ರನ್ನ ಸಾಕಷ್ಟು ಹೊಗಳ್ಬಿಟ್ರು. ನಮ್ಮ ಜಿಲ್ಲೆ ಭಾಳ ಈ ಯಾರು ಅವರು ಬರದಂಗೆ ಮಾಡೋ ಅಷ್ಟರಲ್ಲಿ ಭಾಳ ನಿಶ್ಚಿಂದರು, ನಾವು ಭಾಳ ಗಟ್ಟಿಯಾದ ಧ್ವನಿ ಎತ್ತಿ ನಾವು ಓಡಿಸ್ಬಿಟ್ಟಿದ್ದೀವಿ ಅಂತ ಎಲ್ಲ ಹೊಗಳಿದ್ರು. ಆದರೆ ಅಷ್ಟರ ಮಟ್ಟಿಗೆ ಅವರ ಹೊಗಳಿಕೆಗೆ ತಕ್ಕನಾದ ಮಟ್ಟಿಗೆ ನಾವೇನು ಅವರನ್ನು ಎದುರುಗೊಳ್ಳಲಿಲ್ಲ. ಅವರು ಅವ್ರ ಪ್ರಕಾರ ಹೇಳಿದ್ರಲ್ಲ, ನಿಮ್ಗೆಲ್ರಿಗೂ ಅರ್ಥ ಇದೆ. ಅವರು ಅಂದರೆ ಯಾರು, ನಾವು ಯಾರ್ಯಾರನ್ನೋ ಹೆಸರುಗಳು ಬೇರೆ ಬೇರೆ ಹೆಸರಲ್ಲಿ ಹೇಳ್ತಿದ್ದು. ಅವರು ಅಂದರೆ ನಮ್ಮವ್ರು ಅಲ್ಲದೆ ಇರುವಂಥವ್ರು, ಮನುಷ್ಯರಲ್ಲದೆ ಇರ್ತಕ್ಕಂಥವ್ರು. ಅವರನ್ನ ಎದುರುಗೊಳ್ಳೋದಕ್ಕೆ ನಾವು ಇನ್ನೂ ಸಾಕಷ್ಟು ಪರಿಶ್ರಮವನ್ನು ಪಡಬೇಕಾಗಿತ್ತು. ಬಹುಶಃ ನಾನೊಂದು ಈಗ ತಾನೇ ಮಾತನಾಡ್ತಾ ಇದ್ದೆ, ಸುಧೀರ್ ಕುಮಾರ್ ಅವ್ರ ಜೊತೆಲೇ ಮಾತನಾಡ್ತಾ ಬಂದಿಗೆರೆಯವ್ರ ಜೊತೆ ಕೂಡ ಚರ್ಚೆ ಮಾಡಿದೆ. ಎಷ್ಟರ ಮಟ್ಟಿಗೆ ಈ ದಲಿತ ಸಮುದಾಯ ಸ್ವೀಕಾರ ಮಾಡಿದಂಥ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಸ್ವೀಕಾರ ಮಾಡಿದಷ್ಟು ಪ್ರಮಾಣದಲ್ಲಿ ಕುವೆಂಪು ಅವರ ವಿಚಾರಧಾರೆಗಳನ್ನು ಈ ಮಂಡ್ಯ ಶೂದ್ರ ಸಮುದಾಯ, ಒಕ್ಕಲಿಗ ಸಮುದಾಯ ಪರ್ಟಿಕ್ಯುಲರ್ ಆಗಿ ಇನ್ನಿತರ ಶೂದ್ರ ಸಮುದಾಯವೂ ಕೂಡ ಅವರನ್ನ ಸ್ವೀಕಾರ ಮಾಡಿದ್ರೆ ಬಹುಶಃ ಸದ್ದು ಮಾಡೋದಕ್ಕೂ ಅವಕಾಶ ಕೊಡ್ತಿರ್ಲಿಲ್ವೇನೋ ನಾವು. ಈ ಥರದ ಗಲಾಟೆ ಇರಲಿ, ಕೆರಗೋಡು ಅಲ್ಲೇ ಕೆರಗೋಡು ಘಟನೆ ಇರ್ಬೋದು, ಶ್ರೀರಂಗಪಟ್ಟಣದ ಮೂಡ್ಲುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ವಿಚಾರ ಇರ್ಬೋದು, ಅಂಥ ವಿಚಾರಕ್ಕೆ ಸದ್ದು ಮಾಡೋದಕ್ಕೂ ನಾವು ಅವಕಾಶ ಕೊಡ್ತಾ ಇರ್ಲಿಲ್ವೇನೋ. ಎಲ್ಲೋ ಆ ದಿಕ್ಕಲ್ಲಿ ತಪ್ಪಾಗಿದೆ. ಬಹುಶಃ ಇನ್ನು ಮುಂದೆ ಆದರೂ ಕೂಡ ನಾವು ಕುವೆಂಪು ಅವರವರ ವಿಚಾರವನ್ನ, ಆ ವಿಚಾರವನ್ನ ಕುರಿತು ಹಳ್ಳಿ ಹಳ್ಳಿಗಳಿಗೆ, ಮನೆ ಮನೆಗಳಿಗೆ, ಶಾಲಾ ಕಾಲೇಜುಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ಇನ್ನು ಮುಂದೆ ನಮ್ಮ ಮುಂದೆ ಆಗ್ಬೇಕಾಗಿದೆ. ಬಹುಶಃ ರೈತ ಸಂಘ ಮತ್ತು ದಲಿತ ಸಂಘರ್ಷ ಸಮಿತಿ ಇನ್ನಿತರ ಎಲ್ಲ ಚಳುವಳಿಗಳು, ಪ್ರಗತಿಪರ ಚಳುವಳಿಗಳು, ಎಡಪಂಥೀಯ ಚಳುವಳಿಗಳು, ಯಾರೆಲ್ಲ ಪ್ರಗತಿಪರರಿದ್ದಾರೆ, ಸಂಘಟನೆಗಳಿದ್ದಾರೆ, ಅವರೆಲ್ಲರ ಮುಖ್ಯ ಆದ್ಯತೆಯ ಮೇಲೆ ತೆಗೆದುಕೊಳ್ಬೇಕಾದಂಥ ಒಂದು ಕೆಲಸ ಅಂದರೆ ಕುವೆಂಪು ಅವರ ವಿಚಾರವನ್ನ, ಅಂಬೇಡ್ಕರ್ ಅವರ ವಿಚಾರವನ್ನ, ಬಸವಣ್ಣನವರ ವಿಚಾರವನ್ನ ನಾವು ಹಳ್ಳಿ ಹಳ್ಳಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ವಿದ್ಯಾರ್ಥಿಗಳ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಅದನ್ನು ಕೊಂಡೊಯ್ತಕ್ಕಂಥ ಒಂದು ಅಭಿಯಾನ ಪ್ರಾರಂಭ ಮಾಡುವುದೇ ನಮ್ಗೆ ಉಳಿದಿರ್ತಕ್ಕಂಥ ಏಕೈಕ ಮಾರ್ಗ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೇ 17ನೇ ತಾರೀಕು ಮುಂದಿನ ಭಾನುವಾರ ದಿನ, ಈ ಮುಂದಿನ ಭಾನುವಾರದಿಂದ ವಿಶ್ವ ಮಾನವ ಸಂದೇಶ ವಿಚಾರ ಕ್ರಾಂತಿಗೆ ಆಹ್ವಾನ ಅಂತಕ್ಕಂಥ ಒಂದು ಕಿರು ಹೊತ್ತಿಗೆಯನ್ನು, ಬಹಳ ಸಣ್ಣ ಪುಸ್ತಕ, ಕೇವಲ ಒಂದು 15-16 ಪುಟ ಇರುವಷ್ಟು ಸಣ್ಣ ಕಿರು ಹೊತ್ತಿಗೆಯನ್ನು ನಾವೀಗಾಗಲೇ ಪ್ರಿಂಟ್ ಮಾಡಿಸಿದ್ದೀವಿ. ಅದು ಬಹುಶಃ ಎಲ್ಲ ಸ್ನೇಹಿತರು, ಪ್ರಗತಿಪರ ಆಲೋಚನೆ ಇರ್ತಕ್ಕಂಥ ಎಲ್ಲರ ಸಹಕಾರದೊಂದಿಗೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಹಣವನ್ನು ಇಲ್ಲ, ನೀವು ಇದನ್ನ ಇಡೀ ರಾಜ್ಯದಾದ್ಯಂತ ಮಾಡಬೇಕು, ಬರೀ ಮಂಡ್ಯ ಜಿಲ್ಲೆಗೆ ಅಷ್ಟೇ ಸೀಮಿತಗೊಳಿಸೋದಲ್ಲ, ಇದು ಇಡೀ ರಾಜ್ಯದಾದ್ಯಂತ ಇದನ್ನು ಕೊಂಡೊಯ್ಯಬೇಕು ಅಂತ ಹೇಳಿ ಎಲ್ಲ ಪ್ರಗತಿಪರರು ಅದಕ್ಕೆ ಹಣ ಸಹಾಯ ಮಾಡಿದ್ದಾರೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಹಣ ನಮ್ಮ ಕೊಪ್ಪ ಜಗದೀಶ್ ಅವರ ಬಳಿ ಇದೆ. ಹಾಗಾಗಿ ಆ ಹಣವನ್ನು ಈಗಾಗಲೇ ಉಪಯೋಗಿಸಿಕೊಂಡು ನಾವು ಈ ಒಂದು ವಿಶ್ವಮಾನವ ಸಂದೇಶ ವಿಚಾರ ಕ್ರಾಂತಿಗೆ ಆಹ್ವಾನ ಅಂತಕ್ಕಂಥ ಒಂದು ಕಿರುಹೊತ್ತಿಗೆಯನ್ನು ಪ್ರಿಂಟ್ ಮಾಡಿಸಿದ್ದೇವೆ. ಅದು 17ನೇ ತಾರೀಕು ಭಾನುವಾರ ದಿನ ಬಿಡುಗಡೆ ಆಗ್ತಾ ಇದೆ. ಮಂಡ್ಯದ ಕೆ.ವಿ. ಶಂಕರೇಗೌಡರ ಒಂದು ಸಭಾಂಗಣ ಏನಿದೆ, ಯಾವುದು
ಕರ್ನಾಟಕ ಸಂಘ,
ವಿವೇಕಾನಂದರ ಕರ್ನಾಟಕ ಸಂಘದ ಆವರಣದಲ್ಲಿರ್ತಕ್ಕಂಥ ಒಂದು ಶಂಕರೇಗೌಡರ ಸಭಾಂಗಣದಲ್ಲಿ ಇದು ಬಿಡುಗಡೆ ಆಗ್ತಾ ಇದೆ. ಅದಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೀವುಗಳು ಪಾಲ್ಗೊಳ್ಬೇಕು. ಅದನ್ನು ಉಚಿತವಾಗಿ ಅದನ್ನು ನಿಮ್ಮ ನಿಮ್ಮ ಹಳ್ಳಿಗೆ ತಗೊಂಡೋಗಿ ನಿಮ್ಮ ನಿಮ್ಮ ಮನೆಗಳು, ನಿಮ್ಮ ನಿಮ್ಮ ಕೇರಿಗಳು, ನಿಮ್ಮ ನಿಮ್ಮ ಬೀದಿಗಳು ಎಲ್ಲರಿಗೂ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡಿದರೆ ಬಹುಶಃ ಈ ಥರದ ಈ ಆಟೋಟೋಪ ಮಾಡ್ತಕ್ಕಂಥ ಜನರಿಗೆ ಸರಿಯಾದ ಬುದ್ಧಿಯನ್ನು ನಾವು ಕಲಿಸ್ಬೇಕಾಗ್ತದೆ. ಅದು ಬರೀ ಮಂಡ್ಯ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲೇ ಅಂಥದ್ದೇ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಒಂದು ಆಂದೋಲನದ ರೂಪದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಅದನ್ನು ಆ ದಿಕ್ಕಲ್ಲಿ ಇದೊಂದು ನಮ್ಮ ಒಂದು ಆಂದೋಲನ, ಇದೇ ನಿಜವಾದ ಹೋರಾಟ ಅಂತ ಕೈ ಎತ್ಕೊಂಡ್ರೆ ಖಂಡಿತ ಇಲ್ಲಿ ಈ ಏನು ಬೆಂಕಿ ಹಚ್ಚುವ ಜನ ಇದ್ದಾರೆ, ಆ ಬೆಂಕಿ ಹಚ್ಚುವ ಕೆಲಸಕ್ಕೆ ನಾವು ತಣ್ಣೀರಿರ್ತಕ್ಕಂಥ ಆ ಒಂದು ನೆಮ್ಮದಿಯ ಬದುಕನ್ನು ಕಟ್ಕೊಡೋದಕ್ಕೆ ಸಾಧ್ಯತೆ ಇರ್ತಕ್ಕಂಥ ಕೆಲಸಗಳನ್ನು ನಾವು ಸಾಕಾರಗೊಳಿಸ್ಬೋದಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಆಲೋಚನೆ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ. ಯಾಕೆ ನಾನು ಮಂಡ್ಯ ಜಿಲ್ಲೆಯ ಜನ ಎಷ್ಟರ ಮಟ್ಟಿಗೆ ಕುವೆಂಪು ಅವರನ್ನು ಸ್ವೀಕಾರ ಮಾಡಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಸ್ವೀಕಾರ ಮಾಡಲಿಲ್ಲ ಅಂತ ಬಹಳ ವಿಷಾದದಿಂದ, ನೋವಿನಿಂದ ಈ ಮಾತನ್ನ ನಾನು ಹೇಳಬೇಕಾಯ್ತು. ಯಾಕೆ ಆಗಿ ಅಂತ ಹೇಳಿದ್ರೆ, ನನಗೆ ನಮ್ಮ ಅಣ್ಣ ಒಬ್ಬರು ಟೀಚರ್ ಆಗಿದ್ರು, ಪಂಚಲಿಂಗಯ್ಯ ಅಂತ, ಅವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರು ಒಂದು ಮಾತು ಹೇಳ್ತಿದ್ರು, ನಾನು ಸಣ್ಣ ಹುಡುಗ ಆ ಸಂದರ್ಭದಲ್ಲಿ. ಅವರು 67, 68ರ ಸಂದರ್ಭದಲ್ಲಿ, 68ರಲ್ಲಿ ಅವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಬರ್ತದೆ ಮೊದಲನೇ ಬಾರಿಗೆ. ಅದಾದ ಮೇಲೆ 3 ಜನರಿಗೆ ಬರ್ತದೆ. ಮಾಸ್ತಿ, ಅಲ್ಲಿ ಮಾಸ್ತಿ,
Da Ra Bendre.
ಬೇಂದ್ರೆ ಮತ್ತು ಕಾರಂತರಿಗೆ ಬರ್ತಾರೆ. 3 ಜನರು ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡ್ತಾರೆ. ಅದು ಬಂದಾದ ಸಂದರ್ಭದಲ್ಲಿ ಅವ್ರಿಗೆ ಮಾಡಿದಂಥ ಅಪಮಾನ ಇದೆಯಲ್ಲ, ಬಹುಶಃ ಅಂಬೇಡ್ಕರ್ಗೆ ಏನೆಲ್ಲ ಅಪಮಾನವನ್ನು ಮಾಡಲಾಗಿತ್ತು, ಅವರು ಅಷ್ಟೊಂದು MA, MSc, PhD, D.Litt, Bar at Law, DMS, DP ಅನೇಕ ಪದವಿಗಳ ಜೊತೆ ಜೊತೆಗೆ ಎಲ್ಲ ವಿದೇಶಗಳಿಂದಲೂ ಕೂಡ ಡಾಕ್ಟರೇಟ್ ಪದವಿಗಳನ್ನು ಪಡೆದಂಥ ಅಂಬೇಡ್ಕರ್ ಅವರು ಇದಕ್ಕೆ ಕಚೇರಿಗೆ ಬಂದರೆ ಆ ಕಚೇರಿಯ ಜವಾನ ಕೂಡ ಅವರಿಗೆ ಒಂದು ಗೌರವ ಕೊಡದೆ ಹೇಗೆ ನಡೆಸ್ಕೊಂಡು ಅಪಮಾನ ಮಾಡಿದ್ನೋ ಅಂಥದೇ ಅಪಮಾನವನ್ನು ಕುವೆಂಪು ಅವರಿಗೆ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲೇ ಇದು 3.5 ವಜ್ರ ಅಂತ ಕರೀತಾರೆ. ಇವ್ರಿಗೆ ಕುವೆಂಪು ಅವರು ಬಂದ ಮೇಲೆ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂದಿದ್ರೂ ಕೂಡ ಅವರನ್ನ ಅರ್ಧ ವಜ್ರ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ, ಗುಜರಾತಿನ ಬಹುಶಃ ಯಾವುದೋ ಒಂದು ದೇಸಾಯಿ ಅಂತಕ್ಕಂಥ ಒಬ್ಬ ಸಾಹಿತಿಗೆ ಅದು ಮತ್ತು ಕುವೆಂಪು ಅವರಿಗೆ ಅದನ್ನು ಹಂಚಲಾಗಿರ್ತದೆ ಅವತ್ತು ಆ ಸಂದರ್ಭದ ಒಂದು ಜ್ಞಾನಪೀಠ ಪ್ರಶಸ್ತಿನ. ಅದಕ್ಕೆ ಅರ್ಧ ವಜ್ರ ಅಂತ ಹೇಳಿ ಅಪಮಾನ ಮಾಡ್ತಾರೆ. ಬಹುಶಃ ಈ ಒಂದು ಪ್ರಜ್ಞೆ ಅವತ್ತು ಈ ನಮ್ಮ ಶೂದ್ರ ಸಮುದಾಯಕ್ಕೆ ಇದ್ದರೆ ನಾವು ಎಷ್ಟರ ಮಟ್ಟಿಗೆ ಸಿಡಿದು ನಿಲ್ತಾ ಇದ್ದೋ, ಅವ್ರು ಎಷ್ಟು ನೋವು ಅಪಮಾನವನ್ನು ಸಹಿಸಿಕೊಂಡು ಕೂಡ ಇಂಥ ವಿಚಾರಗಳನ್ನು ಅವರು ನಮಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿದಾರಲ್ಲ, ಅದು ಬಹಳ ದೊಡ್ಡ ವಿಚಾರ. ಈಗಲಾದರೂ ನಾವು ಆ ದಿಕ್ಕಿನಲ್ಲಿ ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಅವರ ವಿಚಾರಗಳಿಗೆ ಹೋಗೊಟ್ಟು ಹೃದಯವನ್ನು ತೆರೆದು ಮನಸ್ಸನ್ನು ಕಿವಿಗೊಟ್ಟು ಕೇಳಿಸ್ಕೊಂಡು ಅದನ್ನು ನಾವು ಎಲ್ರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರಗಳು. ಜೈ ಭೀಮ್, ಜೈ ಭಾರತ್.